ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾಟಿ ಕೋಳಿ ಮರಿಗಳಿಗೆ ಲಸಿಕೆ ಅಂದರೆ ವ್ಯಾಕ್ಸಿನ್ ಯಾವ ಥರ ಕೊಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದಿನದ ಕೋಳಿ ಮರಿಗಳು ಇವೆಲ್ಲ. ಇದಕ್ಕೆ ನಾವು ಕೆಳಗಡೆ ನ್ಯೂಸ್ ಪೇಪರ್ ಹಾಕಿನೇ ನೋಡ್ಕೊಬೇಕು. ರಾಗಿ ಒಟ್ಟು ಮತ್ತೆ ಭತ್ತದ ಒಟ್ಟು ಎಲ್ಲ ಹಾಕ್ಬೇಡಿ. ಇದು ಸಣ್ಣ ಕೋಳಿ ಮರಿಗಳಾಗಿರೋದ್ರಿಂದ ಅದು ತಿನ್ಬಿಟ್ಟು ಗಂಟ್ಲಿಗೆ ಸಿಗಾಕೊಂಡು ಸಾಯೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದ್ ವಾರ ನ್ಯೂಸ್ ಪೇಪರ್ ಹಾಕಿನೇ ನೋಡ್ಕೊಬೇಕು. ಕೋಳಿ ಮರಿಗಳು ಯಾವಾಗ್ಲೂ ಬೆಚ್ಚಗಿರ್ಬೇಕು. ಅದಕ್ಕೋಸ್ಕರ ನಾವೇನ್ ಮಾಡಿದೀವಪ್ಪ ಅಂದ್ರೆ, ಒಂದು ತಗಡು ಶೀಟ್ ತಗೊಂಡು ಸುತ್ತಲೂ ಕವರ್ ಮಾಡ್ಬಿಟ್ಟು ಒಂದು ಲೈಟ್ ಬಿಟ್ಟಿದೀವಿ. ಆವಾಗ ಕೋಳಿ ಮರಿಗಳು ತುಂಬಾ ಬೆಚ್ಚಗೆ ಇರುತ್ತೆ ಅಂತ. ಕೋಳಿ ಮರಿಗಳಿಗೆ ನಾವು ಫಸ್ಟ್ ಡೇ ಏನು ಮೇವು ಕೊಡಲ್ಲ, ಬರೀ ಬೆಲ್ಲದ ನೀರ್ ಮಾತ್ರ ಕೊಡ್ತೀವಿ, ಸ್ವಲ್ಪ ಶಕ್ತಿ ಬರ್ಲಿ ಅಂತ. ಸೆಕೆಂಡ್ ಡೇ ಇಂದ ಕೋಳಿ ಮರಿಗಳಿಗೆ ನಾವು ಕೋಳಿ ಫೀಡ್ ಕೊಡ್ತೀವಿ. ಅದ ಹೆಸರು ಏನಪ್ಪಾ ಅಂದ್ರೆ ಪ್ರೀ ಸ್ಟಾರ್ಟರ್ ಅಂತ. ಇದು ಎಲ್ಲ ವೆಟರ್ನರಿ ಶಾಪಲ್ಲೂ ಸಿಗುತ್ತೆ. ಒಂದು ಪ್ಲೇಟ್ಗೆ ಇಲ್ಲಾಂದ್ರೆ ಒಂದು ಬೋಸಿಗೆ ಇದನ್ನ ಪ್ರೀ ಸ್ಟಾರ್ಟರ್ ಕೋಳಿ ಫೀಡ್ನ ಇಟ್ಬಿಡಿ. ಅದು ಯಾವಾಗ ಬೇಕೋ ಅವಾಗ ಅದು ಕೋಳಿ ಮರಿಗಳು ತಿನ್ಕೊಂಡ್ಬಿಡುತ್ತೆ. ಈ ವಿಡಿಯೋದಲ್ಲಿ ನಾವು ಕೋಳಿ ಮರಿಗಳಿಗೆ ಎರಡ್ ತರ ವ್ಯಾಕ್ಸಿನ್ ಕೊಡ್ತೀವಿ. ಒಂದು ಬಂದ್ಬಿಟ್ಟು ಲಸೋಟಾ ವ್ಯಾಕ್ಸಿನ್, ಎರಡನೇದು ಬಂದ್ಬಿಟ್ಟು I B D ಅಂತ. ಸೊ ಇದನ್ನ ಯಾವ ತರ ಮಿಕ್ಸ್ ಮಾಡ್ಬಿಟ್ಟು ಯಾವ ತರ ಕೊಡ್ಬೇಕು ಅನ್ನೋದನ್ನ ತೋರ್ಸ್ಕೊಡ್ತೀನಿ ಬನ್ನಿ. ಫಸ್ಟ್ ನಾವು ಲಸೋಟಾ ವ್ಯಾಕ್ಸಿನ್ ಕೊಡ್ಬೇಕಾಗತ್ತೆ ಕೋಳಿ ಮರಿಗಳಿಗೆ. ನೋಡಿ, ಇಲ್ಲಿ ಫೈವ್ ಹಂಡ್ರೆಡ್ ಡೋಸ್ ಅಂತ ಬರ್ದಿದೆ. ಅಂದ್ರೆ ಐನೂರು ಕೋಳಿ ಮರಿವರೆಗೂ ನೀವು ಕೊಡ್ಬೋದು ಇದನ್ನ. ಆಮೇಲೆ ಇದ್ ರೇಟ್ ಬಂದ್ಬಿಟ್ಟು ಏಯ್ಟಿ ತ್ರೀ ರುಪೀಸ್ ಅಷ್ಟೇ. ಲಸೋಟಾ ವ್ಯಾಕ್ಸಿನ್ ಜೊತೆ ನಿಮ್ಗೆ ಸ್ಟೆರಾಯ್ಡ್ ಡಿಲ್ಯೂಯೆಂಟ್ ಅಂದ್ಬಿಟ್ಟು ಒಂದು ಲಿಕ್ವಿಡ್ ಕೊಡ್ತಾರೆ. ಇದೆರಡು ನೀವು ಮಿಕ್ಸ್ ಮಾಡ್ಕೊಂಡು ಡ್ರಾಪರಲ್ಲಿ ಹಾಕೋಬೇಕಾಗತ್ತೆ. ಇದನ್ನ ಯಾವ ತರ ಮಿಕ್ಸ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನೀವು ಸಿರೆಂಜ್ ತಗೊಂಡು ಸ್ಟೆರಾಯ್ಡ್ ಡಿಲ್ಯೂಯೆಂಟ್ ಲಿಕ್ವಿಡ್ನ ಪೂರ್ತಿಯಾಗಿ ಸಿರೆಂಜಲ್ಲಿ ಎಳ್ಕೊಬೇಕಾಗತ್ತೆ. ಈ ಲಿಕ್ವಿಡ್ನ ನೀವು ಸಿರೆಂಜಲ್ಲಿ ತಗೊಂಡಾದ್ಮೇಲೆ ಲಸೋಟಾ ವ್ಯಾಕ್ಸಿನ್ಗೆ ನೀವು ಹಾಕ್ಬೇಕಾಗತ್ತೆ. ಈ ಲಿಕ್ವಿಡ್ನ ನೀವು ಪೂರ್ತಿಯಾಗಿ ಹಾಕಿದ್ಮೇಲೆ ಆ ಬಾಟಲಲ್ಲಿ ನೀವು ಚೆನ್ನಾಗಿ ಶೇಕ್ ಮಾಡ್ಬೇಕಾಗತ್ತೆ. ವ್ಯಾಕ್ಸಿನು ಮತ್ತೆ ಆ ಲಿಕ್ವಿಡ್ ಒಂದಕ್ಕೊಂದು ಬೆರ್ತ್ಕೊಳ್ಳೋವರೆಗೂ ನೀವು ಇದೇ ತರನೇ ಮಿಕ್ಸ್ ಮಾಡ್ತಾನೆ ಇರಬೇಕು. ನೀಟಾಗಿ ಇದು ಮಿಕ್ಸ್ ಆಗಿದೆ ಅಂತ ಗೊತ್ತಾದ್ಮೇಲೆ ನಾವು ಇದನ್ನ ಸಿರಿಂಜಲ್ಲಿ ಎಳ್ಕೊಂಡು ಡ್ರಾಪರ್ಗೆ ಹಾಕೋಬೇಕಾಗತ್ತೆ. ಯಾಕಂದ್ರೆ ಕೋಳಿ ಮರಿ ಕಣ್ಣಿಗೆ ನಾವು ವ್ಯಾಕ್ಸಿನ್ ಹಾಕ್ತಿರೋದು, ಅದರಿಂದ ನಮ್ಗೆ ಡ್ರಾಪರ್ ತುಂಬಾ ಇಂಪಾರ್ಟೆಂಟು. ಈ ಲಸೋಟಾ ವ್ಯಾಕ್ಸಿನ್ ಐದರಿಂದ ಏಳು ದಿನದ ಕೋಳಿ ಮರಿಗಳಿಗೆ ಕಣ್ಣಿಗೆ ನೀವು ಹಾಕ್ಬೇಕಾಗತ್ತೆ. ನಮ್ಮ ಹತ್ರ ಏನಿಲ್ಲ ಅಂದ್ರೂ ಐವತ್ತರಿಂದ ಅರವತ್ತು ನಾಟಿ ಕೋಳಿ ಮರಿಗಳು ಇರೋದ್ರಿಂದ ಎರಡು ಕಣ್ಣಿಗೂ ವ್ಯಾಕ್ಸಿನ್ ಹಾಕ್ತಿದ್ದೀವಿ. ಅಂದ್ರೆ ಕಮ್ಮಿ ಇದೆ ನಮ್ಮ ಹತ್ರ. ಬೇರೆ ಕಡೆ ಅಂದ್ರೆ ದೊಡ್ಡ ದೊಡ್ಡ ಫಾರ್ಮಲ್ಲೆಲ್ಲ ಐನೂರು ಸಾವಿರ ಎಲ್ಲ ಇದ್ದಾಗ ಒಂದ್ ಕಣ್ಣಿಗೆ ವ್ಯಾಕ್ಸಿನ್ ಹಾಕಿದ್ರೆ ಸಾಕು, ಎರಡು ಕಣ್ಣಿಗೂ ಹಾಕ್ಲೇಬೇಕು ಅನ್ನೋ ಕಂಪಲ್ಸರಿ ಏನಿಲ್ಲ. ಒಂದು ಸಲ ನೀವು ಬಾಟಲ್ ವ್ಯಾಕ್ಸಿನ್ ಅಥವಾ ಡ್ರಾಪರ್ ಯಾವ್ದಾದ್ರೂ ಯೂಸ್ ಮಾಡಿದ್ಮೇಲೆ ಪದೇ ಪದೇ ಯೂಸ್ ಮಾಡಂಗಿಲ್ಲ. ಅದೇನೇ ಇದ್ರೂ ನೀವು ಡಸ್ಟ್ಬಿನ್ಗೆ ಬಿಸಾಕ್ಲೇಬೇಕಾಗತ್ತೆ. Next second vaccine I B D.
ಹದಿಮೂರಿಂದ ಹದಿನೈದು ದಿನದ ಕೋಳಿ ಮರಿಗಳಿಗೆ ಈ ವ್ಯಾಕ್ಸಿನ್ ಕೊಡ್ಬೇಕಾಗತ್ತೆ. ಲಸೋಟಾ ವ್ಯಾಕ್ಸಿನ್ನ ಯಾವ ತರ ಮಿಕ್ಸ್ ಮಾಡೋದು ಅಂತ ನಿಮ್ಗೆ ತೋರ್ಸ್ಕೊಟ್ನಲ್ಲ, ಅದೇ ರೀತಿ I B D vaccine ಕೂಡ ನೀವು ಮಿಕ್ಸ್ ಮಾಡಿ ಕೋಳಿ ಕಣ್ಣಿಗೆ ಈ ತರ ಹಾಕ್ಬೇಕಾಗತ್ತೆ. ಮತ್ತೆ ಈ ವ್ಯಾಕ್ಸಿನ್ನ ನೀವು ರಿಪೀಟ್ ಮಾಡ್ಬೇಕಾಗತ್ತೆ. ಮೂರನೇ ವಾರ ಲಸೋಟಾ ವ್ಯಾಕ್ಸಿನ್ನ ಕೊಡ್ಬೇಕಾಗತ್ತೆ. ನಾಲ್ಕನೇ ವಾರ I B D vaccine ಕೋಳಿ ಮರಿ ಕಣ್ಣುಗಳಿಗೆ ಕೊಡ್ಬೇಕಾಗತ್ತೆ. ಈ ವ್ಯಾಕ್ಸಿನ್ ಕೊಡೋದ್ರಿಂದ ಕೋಳಿಗಳಿಗೆ ಮುಂದೆ ರೋಗ ಬರಬಾರ್ದು ಅಂತ ಈ ತರ ವ್ಯಾಕ್ಸಿನ್ ನಾವು ಕೊಡ್ತೀವಿ. ಇಷ್ಟೆಲ್ಲ ವ್ಯಾಕ್ಸಿನ್ ಮುಗಿದ್ಮೇಲೆ ನಲವತ್ತೈದು ದಿನದ ಕೋಳಿ ಮರಿಗಳಿಗೆ ಒಂದು ನಾವು ಇಂಜೆಕ್ಷನ್ ಕೊಡ್ತೀವಿ ತೊಡೆ ಭಾಗಕ್ಕೆ. ಅದು ಯಾವ ಇಂಜೆಕ್ಷನ್ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕು, ಕಮೆಂಟು, ಶೇರ್ ಮಾಡಿದ್ರೆ ನಂಗೂ ಖುಷಿ ಆಗತ್ತೆ. Thank you for watching. Take care. Bye.